ಇಲ್ಲಿ ಬಂದು ಇಳ್ಕೊಳ್ಳಿ, ಇಲ್ಲಿ ಬಂದು ಇಳ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ನಾವು ಮೈಸೂರು ರೈಲ್ವೆ ಸ್ಟೇಷನು ಊರಿಂದ ನಮ್ಮಪ್ಪ ಬಂದಿದ್ದಾರೆ. ನಾವೆಲ್ಲರೂ ಸೇರಿ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಏನೂ ರಿಸರ್ವೇಷನ್ ಇರಲಿಲ್ಲ, ಏನಿರಲಿಲ್ಲ. ಆದರೂ ರಾಯರ ಪವಾಡ, ಮುಂದೆ ಏನಾಯಿತು ಏನು ಎಲ್ಲ ತೋರಿಸ್ತೀನಿ. ಪೂರ್ತಿ ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಬನ್ನಿ, ಇನ್ನೂ ಟ್ರೈನ್ ಬಂದಿಲ್ಲ. ನೋಡಿ, ಎಲ್ಲರೂ ಹೆಂಗೆ ಓಡಾಡ್ತಿದ್ದಾರೆ. ಒನ್ ತರ್ಟಿಗೆ ಮೈಸೂರಿಂದ ಬಸವ ಎಕ್ಸ್ಪ್ರೆಸ್ ಅಂತ ಡೈರೆಕ್ಟ್ ಮಂತ್ರಾಲಯಕ್ಕೆ ಬಿಡುತ್ತೆ. ಒನ್ ತರ್ಟಿ ಮೇನ್ ರೈಲ್ವೆ ಸ್ಟೇಷನ್ಗೆ ಬರುತ್ತೆ. ನಾವು ಅದಕ್ಕೆ ಕಾಯ್ತಾ ಇದ್ದೀವಿ. ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಇತ್ತು. ಈಗ ಏನೋ ಟ್ರೈನ್ ಬರುತ್ತೆ ಅಂತಂದರು, ಹೋಗ್ತಾ ಇದ್ದೀವಿ. ತುಂಬ ಏನು ರಿಸರ್ವೇಷನ್ ಇಲ್ಲದೆ ಏನಿಲ್ಲದೆ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ, ಅಂದ್ಕೊಂಡಿದ್ವಿ ಹೋಗೋಣ ಅಂತ. ತತ್ಕಾಲೆಲ್ಲ ನೋಡಿದ್ವಿ, ರಿಸರ್ವೇಷನ್ ಸಿಗಲಿಲ್ಲ. ಹಾಗಾಗಿ ಏನಾದರೂ ಆಗಲಿ ಹೋಗೋಣ ಅಂತಂದಿದ್ದೀವಿ, ರಾಯರು ಕಾಪಾಡ್ತಾರೆ ಅಂದ್ಕೊಂಡು ಬಂದ್ವಿ ಧೈರ್ಯ ಮಾಡಿಕೊಂಡು. ಮಕ್ಕಳೆಲ್ಲ ಅಲ್ವಾ, ರಿಸರ್ವೇಷನ್ ಇಲ್ಲದೆ ಹೋಗೋದು ಸ್ವಲ್ಪ ಕಷ್ಟ. ಆದರೂ ನೋಡೋಣ ಏನಾಗತ್ತೆ ಅಂತಂದು ಬಂದ್ವಿ. ಆದರೆ ನೋಡಿ, ರಾಯರ ಪವಾಡ ಏನು ಅಂತಂದರೆ, ನಾವು ಬಂದಾಗ ನಮಗೆ ಚೆನ್ನಾಗಿ ಸೀಟ್ ಸಿಕ್ತು ಮೈಸೂರಲ್ಲಿ. ಎಲ್ರಿಗೂ ಸಪ್ರೇಟ್ ಸಪ್ರೇಟ್ ಸೀಟ್ ಸಿಕ್ಕಿತ್ತು. ಚೆನ್ನಾಗಿ ಅನ್ನಿಸ್ತು. ಬಟ್ ಮುಂದೆ ಹೋಗಿ ಸ್ವಲ್ಪ ರಶ್ ಆಯಿತು. ಬಟ್ ಸೀಟ್ ಸಿಕ್ಕಿತ್ತು ಕೂತ್ಕೊಳ್ಳೋಕ್ಕೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹೋಗುತ್ತಲ್ಲ, ಅನ್ ರಾತ್ರಿ ಹನ್ನೆರಡು ಗಂಟೆಗೆ ಹೋಗುತ್ತೆ ಮೈಸೂರಿಂದ.
ಯಾಕೆ ಕೌಶಿಕ್? ಹ್ಮ್.
ರಾತ್ರಿ ಹನ್ನೆರಡು ಗಂಟೆಗೆ ಮಂತ್ರಾಲಯ ತಲುಪತ್ತಂತೆ. ಹಾಗಾಗಿ ಏನೋ ಬೆಳಗ್ಗೆ ಎಲ್ಲ ಕೂತ್ಕೊಂಡು ಹೋಗ್ಬೋದಂತ ಬಂದ್ವಿ. ನೋಡಿ, ಈಗ ಮೈಸೂರು ಬಿಡ್ತು ನಮ್ಮ ಟ್ರೈನು. ಅವರು ಅಷ್ಟೊತ್ತಿಗೆ ಸೆಕೆ ಅಲ್ವಾ, ಐಸ್ ಕ್ರೀಮ್ ತಿಂತೀನಿ ಅಂತ ಐಸ್ ಕ್ರೀಮ್ ತಿಂತಾ ಇದ್ದಾರೆ ಇಬ್ಬರು. ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಬಿಸಿಲು ಇತ್ತು. ಆಮೇಲೆ ಹಾಗೆ ನೇಚರ್ ವ್ಯೂ ನೋಡಿ, ತುಂಬ ಆ ಕಡೆ ಹಳ್ಳಿ ಸೈಡ್ ಬರುತ್ತಲ್ಲ ಹೋಗ್ಬೇಕಾದ್ರೆ ಎಲ್ಲ, ಮಂಡ್ಯ ಆ ಕಡೆ ಹೋಗ್ಬೇಕಾದ್ರೆ ತುಂಬ ಚೆನ್ನಾಗಿತ್ತು ವ್ಯೂ. ಅದಕ್ಕೆ ಒಂದೊಂದು ಕ್ಲಿಪ್ಗಳು ಹಾಕಿದ್ದೀನಿ, ಪೂರ್ತಿ ವಿಡಿಯೋನ ನೋಡಿ.
ನೆಟ್ವರ್ಕ್ ಇಲ್ಲ ನಮ್ಗೆ. ನೋಡಿ, ಹೋಗ್ತೀವಾ ಅಷ್ಟೇ.
ಟ್ರೈನಲ್ಲಿ ಹೋಗ್ಬೇಕಾದ್ರೆ ಏನಾದರೂ ತಿಂತಾ ಹೋಗ್ತಿರ್ಬೇಕು. ನೋಡಿ ಇವಾಗ ಲೇಜ್ ಟೈಮ್ ನಮ್ಮದು, ಐಸ್ ಕ್ರೀಮ್ ಆಯಿತು, ಈಗ ಲೇಸ್ ತಿಂತಾ ಇದ್ದಾರೆ ನೋಡಿ. ಇದು ಮಂಡ್ಯ ಹತ್ರ ಹತ್ರ ಬಂದಿದ್ದೀವಿ ಈಗ. ನಾನು ಮಂಡ್ಯ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಹಾಕಿ ಲಾಸ್ಟಲ್ಲಿ ಮಂತ್ರಾಲಯದ ರೈಲ್ವೆ ಸ್ಟೇಷನ್ ತೋರಿಸಿದ್ದೀನಿ. ಆಮೇಲೆ ನಾಳೆ ನಾಳೆ ವಿಡಿಯೋದಲ್ಲಿ ನಾನು ಮಂತ್ರಾಲಯದಲ್ಲಿ ಏನೇನು ಮಾಡಿದ್ವಿ, ದೇವಸ್ಥಾನದ ದರ್ಶನ ಎಲ್ಲ ವಿಡಿಯೋ ತೋರಿಸ್ತೀನಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವಾಗ ನೋಡಿ ರಾತ್ರಿ ಹನ್ನೆರಡು ಹತ್ತು ಹತ್ತಕ್ಕೆ ನಮ್ಮದು ಟ್ರೈನ್ ಬಂತು.
ಹ್ಮ್. ಹಾ.
ಮಂತ್ರಾಲಯದ ರೈಲ್ವೆ ಸ್ಟೇಷನ್ ಇದು.
ಹ್ಮ್.
ಈ ಕಡೆ ಸೀಟ್ ಆಟೋಗಳು ಸಿಗುತ್ತೆ, ಒಬ್ಬರಿಗೆ ಐವತ್ತು ರೂಪಾಯಿ ಅಂತೆ.
ಸರಿ. ಹಾ.
ಈಗ ನಾವು ಮಂತ್ರಾಲಯ ದೇವಸ್ಥಾನದ ಹತ್ರ ಹೋಗ್ತಾ ಇದೀವಿ. ಅಲ್ಲೇ ರೂಮ್ ಮಾಡಿಕೊಂಡು ಇರೋಣ ಅಂತ ಅಂದ್ಕೊಂಡು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ರೂಮು ಎಲ್ಲಿ ಮಾಡಿದ್ವಿ ಏನಂತೆಲ್ಲ ತೋರಿಸ್ತೀನಿ.
ಹ್ಮ್. ಹಾ.
Thank you so much.